ದೇವಾಲಯಗಳಲ್ಲಿ ದೇವರುಗಳಿಗೆ ವಿಭಿನ್ನ ರೀತಿಯ ಸೇವೆಯನ್ನು ಮಾಡಲು ಅರ್ಪಿಸಲಾಗಿರುವ ಯುವತಿಯರನ್ನು ದೇವದಾಸಿಯರೆಂದು ಕರೆಯಲಾಗುತ್ತಿತ್ತು. ಇದು ದಕ್ಷಿಣ ಮತ್ತು ಪಶ್ಚಿಮ ಭಾರತದ ಕೆಲವು ಭಾಗಗಳಲ್ಲಿ ಕಂಡುಬರುತ್ತದೆ. ಈ ಯುವತಿಯರು ಭಗವಂತನ ದಾಸಿಯರಾಗಿದ್ದರಿಂದ ಮಂದಿರವನ್ನು ಶುದ್ಧಗೊಳಿಸುವುದು, ದೀಪ ಬೆಳಗಿಸುವುದು ಹಾಗೂ ದೇವರ ಪ್ರತಿಮೆಯ ಸಮ್ಮುಖದಲ್ಲಿ ಭಕ್ತಿಪೂರ್ವಕವಾಗಿ ಗಾಯನ, ನರ್ತನ ಮೊದಲಾದ ನಿಶ್ಚಿತ ಕಾರ್ಯಗಳನ್ನು ಮಾಡುವುದು, ಇವುಗಳ ಮೂಲಕ ದೇವರ ಸೇವೆಯನ್ನು ನೆರವೇರಿಸುತ್ತಿದ್ದರು. ದೇವದಾಸಿ ಪದ್ಧತಿಯನ್ನು ಶತಮಾನಗಳಿಂದಲೂ ದಕ್ಷಿಣ ಭಾರತದಲ್ಲಿ ಆಚರಿಸಿಕೊಂಡು ಬರಲಾಗುತ್ತಿರುವ ಪದ್ಧತಿ. ಹಿಂದೊಮ್ಮೆ ದೇವದಾಸಿಯರು ಸಮಾಜದಲ್ಲಿ ಗೌರವಾನ್ವಿತ ಸ್ಥಾನವನ್ನು ಹೊಂದಿದ್ದರು. ಅನೇಕರು ಉನ್ನತ ಶಿಕ್ಷಣ ಪಡೆದಿದ್ದರು. ದೇವಾಲಯವನ್ನು ನೋಡಿಕೊಳ್ಳುವುದು ಮತ್ತು ಆಚರಣೆಗಳನ್ನು ಮಾಡುವುದರ ಜೊತೆಗೆ ಈ ಮಹಿಳೆಯರು ಭರತನಾಟ್ಯ, ಕುಚಿಪುಡಿ, ಮೋಹಿನಿಯಾಟ್ಟಂನಂತಹ ಶಾಸ್ತ್ರೀಯ ಭಾರತೀಯ ನೃತ್ಯಗಳನ್ನು ಸಹ ಕಲಿಯುತ್ತಿದ್ದರು. 6 ಮತ್ತು 13ನೇ ಶತಮಾನಗಳ ನಡುವೆ ದೇವದಾಸಿಯರು ಸಮಾಜದಲ್ಲಿ ಉನ್ನತ ಸ್ಥಾನಮಾನ ಮತ್ತು ಘನತೆಯನ್ನು ಹೊಂದಿದ್ದರು. ಕಲೆಗಳ ರಕ್ಷಕರೆಂದು ಪರಿಗಣಿಸಲ್ಪಟ್ಟಿದ್ದರಿಂದ ಬಹುತೇಕ ದೇವದಾಸಿ ಮಹಿಳೆಯರು ಶ್ರೀಮಂತರಾಗಿದ್ದರು. ಈ ಅವಧಿಯಲ್ಲಿ ರಾಜಮನೆತನದ ಪೋಷಕರು ಅವರಿಗೆ ಭೂಮಿ, ಆಸ್ತಿ ಮತ್ತು ಆಭರಣಗಳನ್ನು ಉಡುಗೊರೆಯಾಗಿ ನೀಡುತ್ತಿದ್ದರು. ಬ್ರಿಟಿಷ್ ಆಳ್ವಿಕೆ ಅವಧಿಯಲ್ಲಿ ದೇವಾಲಯಗಳ ಪೋಷಕರಾಗಿದ್ದ ರಾಜರು ತಮ್ಮ ಅಧಿಕಾರವನ್ನು ಕಳೆದುಕೊಂಡರು. ಹೀಗಾಗಿ ದೇವದಾಸಿಯರು ಸಹ ತಮ್ಮ ಮಹತ್ವವನ್ನು ಕಳೆದುಕೊಂಡರು. ದೇವದಾಸಿ ಪದ್ಧತಿ ಯಾವ ಮಹತ್ವದ ಉದ್ದೇಶವನ್ನಿಟ್ಟುಕೊಂಡು ಹುಟ್ಟಿತ್ತೋ ಆ ಉದ್ದೇಶಗಳೆಲ್ಲ ಈಗ ನಿರ್ನಾಮವಾಗಿದೆ. ಈಗ ತನ್ನ ಗೌರವವನ್ನು ಕಳೆದುಕೊಂಡು ವೇಶ್ಯಾವೃತ್ತಿ ಎನ್ನುವಷ್ಟರ ಮಟ್ಟಿಗೆ ಹದಗೆಟ್ಟಿದೆ. ಮೊಘಲರು, ಬ್ರಿಟಿಷರು ಭಾರತದ ದೇಶಕ್ಕೆ ಬಂದ ನಂತರ ಅನೇಕ ದೇವಾಲಯಗಳನ್ನು ಕೆಡವಲಾಯಿತು. ದೇವಸ್ಥಾನಗಳಲ್ಲಿರುವ ದೇವದಾಸಿಯರನ್ನು ಶೋಷಣೆ ಮಾಡಲಾಯಿತು ಮತ್ತು ಅವಮಾನಿಸಲಾಯಿತು. ಯಾವುದೇ ಕುಟುಂಬವು ತಮ್ಮ ಮಗಳನ್ನು ದೇವದಾಸಿ ಪದ್ಧತಿ ಪ್ರಕಾರ ದೇವಸ್ಥಾನಕ್ಕೆ ಅರ್ಪಿಸಿದರೆ ದೇವರು ಸಂತೋಷಗೊಂಡು ಅವರ ಕುಟುಂಬವನ್ನು ಆಶೀರ್ವದಿಸುತ್ತದೆ. ಅವರನ್ನು ಬಡತನದಿಂದ ಭಗವಂತ ದೂರ ಮಾಡುತ್ತಾನೆಂಬ ಧಾರ್ಮಿಕ ನಂಬಿಕೆ ಹೇರಲಾಯಿತು. ತಮ್ಮ ಬಡತನ ದೂರವಾಗುತ್ತದೆ ಎಂಬ ನಂಬಿಕೆಯಿಂದ ಬಡವರು ತಮ್ಮ ಹೆಣ್ಣು ಮಕ್ಕಳನ್ನು ದೇವದಾಸಿಯರನ್ನಾಗಿ ಮಾಡುತ್ತಿದ್ದರು. ನಂತರದ ದಿನಗಳಲ್ಲಿ ಈ ಮಹಿಳೆಯರಿಗೆ ಊರಿನ ಮುಖಂಡರು, ಅರ್ಚಕರು ತಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ಬಳಸಿಕೊಳ್ಳತೊಡಗಿದರು. ಈ ಪದ್ಧತಿಯನ್ನು ರದ್ದುಪಡಿಸಲು ಸುಪ್ರೀಂ ಕೋರ್ಟ್ನ ಕಟ್ಟುನಿಟ್ಟಿನ ಆದೇಶದ ನಂತರವೂ ಕೆಲವು ರಾಜ್ಯಗಳು ದೇವದಾಸಿ ಸಂಸ್ಕೃತಿಯನ್ನು ತಡೆಗಟ್ಟಲು ಇನ್ನೂ ಕಠಿಣ ಕಾನೂನು ಕ್ರಮ ಕೈಗೊಂಡಿಲ್ಲ. ಕೆಲವು ಕಡೆ ರಹಸ್ಯವಾಗಿ ದೇವದಾಸಿ ಮಾಡಲಾಗುತ್ತಿದೆ. ಪೋಷಕರು ತಮ್ಮ ಮಕ್ಕಳನ್ನು ಹಿಂದೂ ದೇವತೆ ಜೊತೆ ವಿವಾಹ ಮಾಡಿ ನಂತರ ದೇವದಾಸಿಯರನ್ನಾಗಿಸುತ್ತಾರೆ. ಅದರಲ್ಲಿ ಹಲವರು ಅಕ್ರಮ ವೇಶ್ಯಾವಾಟಿಕೆಗೆ ಬಲಿಯಾಗುತ್ತಿದ್ದಾರೆ ಎಂಬ ಸುದ್ದಿಯನ್ನು ನೀವು ಆಗಾಗ ಪತ್ರಿಕೆಗಳಲ್ಲಿ ಕೇಳಿರುತ್ತೀರಿ, ಓದಿರುತ್ತೀರಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.